ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಾವೆಲ್ಲರೂ ದೀನರಾಗಿ, ವಿಶ್ವಾಸಿಗಳಾಗಿ, ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಈ ಚಿಂತನೆಯನ್ನು ಧ್ಯಾನಿಸುತ್ತಾ ಇದ್ದೇವೆ. ಈ ಚಿಂತನೆಯ ಒಂದೊಂದು ಪದಗಳು, ಒಂದೊಂದು ಅರ್ಥಗಳು ನಮ್ಮನ್ನ ದೇವರೆಡೆಗೆ ಕರೆದುಕೊಂಡು ಹೋಗುವಂತಹ ಸಾಧನವನ್ನಾಗಿಯೂ ಹಾಗೂ ಪರರ ಜೀವಿತಕ್ಕೆ ಮಾರ್ಗವಾಗಿಯೂ ನಮ್ಮನ್ನು ಮಾರ್ಪಡಿಸುತ್ತದೆ. ನೋಡಿ, ಆಕಾಶವನ್ನು ನೋಡುವಾಗ ಆಕಾಶ ದೇವರನ್ನ ಸ್ಮರಿಸುವಂತೆ ಮಾಡುತ್ತದೆ. ಆ ಸುಂದರವಾದ ಬಣ್ಣಗಳು ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತಲೇ ಇರುತ್ತದೆ. ಆ ಆಕಾಶದ ಕೆಳಗಿರುವಂತಹ ಮೋಡ, ಆ ಮೋಡದಲ್ಲಿರುವಂತಹ ನೀರು, ಆ ನಿಮ್ಮ ಮೋಡದಿಂದ ಸುರಿಯುವಂತಹ ಮಳೆ ಎಂತಹ ವಿಸ್ಮಯ. ಗಾಳಿಯನ್ನು ನೋಡುತ್ತೇವೆ, ಗಾಳಿ ಒಂದೆಡೆ ಬೀಸುತ್ತದೆ. ಪ್ರಕೃತಿಯಲ್ಲಿ ಚಳಿಗಾಲವನ್ನು ನೋಡುತ್ತೇವೆ, ಮಳೆಗಾಲವನ್ನು ನೋಡುತ್ತೇವೆ, ಬೇಸಿಗೆ ಕಾಲವನ್ನು ನೋಡುತ್ತೇವೆ, ಹಣ್ಣು ಹಪ್ಪಲುಗಳನ್ನು ನೋಡುತ್ತೇವೆ, ದವಸ ಧಾನ್ಯಗಳನ್ನು ನೋಡುತ್ತೇವೆ. ಹಾಗೆ ಪ್ರಕೃತಿಯ ಸೌಂದರ್ಯವನ್ನು ನಾವು ಧ್ಯಾನಿಸುತ್ತೇವೆ ಹಾಗೂ ಚಿಂತಿಸುತ್ತೇವೆ. ಪ್ರಿಯರೇ, ಈ ಗಗನವೂ ಸಹ, ಈ ಲೋಕವೂ ಸಹ ದೇವರನ್ನ ಸ್ತುತಿಸುತ್ತದೆ, ದೇವರನ್ನ ಮಹಿಮೆ ಪಡಿಸುತ್ತದೆ. ಈ ಲೋಕದ ಸರ್ವ ಜಂತುಗಳು ಸಹ, ಪಕ್ಷಿಗಳು ಸಹ, ಕಾಡು ಮೃಗಗಳು ಸಹ ಆ ದೇವರನ್ನು ಆರಾಧಿಸುತ್ತದೆ, ಮಹಿಮೆ ಪಡಿಸುತ್ತದೆ. ಪ್ರಿಯರಾದರೆ ದೇವರ ಸೃಷ್ಟಿಯಲ್ಲೇ ಇರುವಂತಹ, ದೇವರಿಂದ ಆಯ್ಕೆಯಾದಂಥ ನಾವು ದೇವರನ್ನ ಎಷ್ಟರ ಮಟ್ಟಿಗೆ ಸ್ಮರಣೆ ಮಾಡುತ್ತೇವೆ? ಎಷ್ಟರ ಮಟ್ಟಿಗೆ ಆ ದೇವರ ನಾಮಸ್ಮರಣೆಯನ್ನು ಮಾಡುತ್ತೇವೆ? ಚಿಂತಿಸಿ, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಅದೇ ನನ್ನ ಮನೆಗೆ ಬರುವಂತಹ, ನನ್ನ ಮಿತ್ರನಾಗಿರುವಂತಹ, ಮಿತ್ರಳಾಗಿರುವಂತಹ, ಸಹಪಾಠಿಯಾದಂಥವರನ್ನ ಎಷ್ಟು ಕಾಲ ಕಾಯುತ್ತೇವೆ? ಅವರನ್ನು ಮಾತ್ರ ಎಷ್ಟು ನಾವು ಹಾತೊರೆಯುತ್ತೇವೆ? ಆದರೆ ಏಕೆ ನಮ್ಮ ಜೀವಿತದಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಬಲವಿಲ್ಲ? ಕಾರಣವಿಷ್ಟೇ, ದೇವರ ನಾಮಸ್ಮರಣೆ ನಮ್ಮಿಂದ ದೂರವಾಗಿದೆ. ಪ್ರಿಯ, ನಾವು ಪ್ರಸಿದ್ಧಪಡಿಸಬೇಕು ದೇವರ ಆ ಸಿರಿನಾಮವನ್ನ, ದೇವರ ಮಹತ್ವವನ್ನ ನಾವು ಪ್ರಸಿದ್ಧಪಡಿಸಬೇಕು. ನಾವು ನಮ್ಮಲ್ಲಿ ಮೊದಲು ಸಾಕ್ಷಿಯ ಜೀವಿತದಲ್ಲಿ ದೇವರಿಗೆ ಕೋಟಿ ಸ್ತೋತ್ರಗಳನ್ನು ಹೇಳಬೇಕು. ಮೈಕ್ ಹಿಡ್ಕೊಂಡು ಒಂದು ನಿಮಿಷ ಸಾಕ್ಷಿ ಕೊಡೋದ್ರಲ್ಲಿ ಯಾವ ಪ್ರಯೋಜನವೂ ಇಲ್ಲ, ಯಾವ ಪ್ರಯೋಜನ ಇಲ್ಲ. ಎಲ್ಲರಿಗೂ ಇವತ್ತೇನಾಗಿದೆ ಅಂದರೆ, ಮೈಕ್ ಹಿಡ್ಕೊಂಡ್ರೆ ಸಾಕು, ಅವ್ರು ಹಿಡ್ಕೊಂಡ್ರೆ ನಾನು ಹಿಡ್ಕೋಬೇಕು, ಮೈಕ್ ಹಿಡ್ಕೊಂಡು ನಾನು ಸಾಕ್ಷಿ ಕೊಡಬೇಕು. ಏನು ಅದರಿಂದ ಸ್ವರ್ಗಕ್ಕೆ ಹೋಗೋದಿಲ್ಲ, ನರಕಕ್ಕೂ ಹೋಗೋದಿಲ್ಲ.
ಯಾವ ಪ್ರಯೋಜನವೂ ಇಲ್ಲ. ನನ್ನ ಜೀವಿತದಲ್ಲಿ ನಾನು ಮೊದಲು ದೇವರು ನನ್ನ ಜೀವಿತದಲ್ಲಿ ಮಾಡುತ್ತಿರುವಂತಹ ಪ್ರತಿಯೊಂದಕ್ಕಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಕ್ಷಣ ಕ್ಷಣದಲ್ಲಿಯೂ ದೇವರ ಆ ನಾಮವನ್ನು ನಾನು ಸ್ಮರಿಸಿ ಭಜಿಸಬೇಕು. ಕೀರ್ತನೆಗಾರ ಹೇಳುತ್ತಾನೆ 89ನೇ ಅಧ್ಯಾಯದ 5ನೇ ವಚನದಲ್ಲಿ ಇಂದು ಕೀರ್ತನೆಗಾರ ಸತ್ಯದ ನುಡಿಯನ್ನು ನುಡಿಯುತ್ತಾನೆ. ಪ್ರಸಿದ್ಧಪಡಿಸುವುದು ಪ್ರಭು ಗಗನವು ನಿನ್ನ ಮಹತ್ವವನ್ನು. ಈ ಲೋಕ, ಆಕಾಶ ಆ ದೇವರನ್ನ ಮಹಿಮೆ ಪಡಿಸುವುದು ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಸಂಕೀರ್ತಿಸುವುದು ಸ್ವರ್ಗೀಯ ಸಭೆ ನಿನ್ನ ಸತ್ಯತೆಯನ್ನು. ನೋಡಿ, ಸ್ವರ್ಗೀಯ ಸಭೆ ಅಂದರೆ ಮರಣ ಹೊಂದಿದಂತಹ, ದೇವರೊಂದಿಗೆ ಪಶ್ಚಾತ್ತಾಪದಿಂದ ಈ ಲೋಕದ ಇಹ ಯಾತ್ರೆಯನ್ನು ಮುಗಿಸಿದಂಥವರೆಲ್ಲರೂ ಆ ಸ್ವರ್ಗೀಯ ಸಭೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಒಂದು ದಿನ ನಾನು ಮತ್ತು ನೀವು ಸಹ ಸ್ವರ್ಗೀಯ ಸಭೆಯಲ್ಲಿ ಕುಳಿತುಕೊಳ್ಳಲು ಯೋಗ್ಯರಾಗಿದ್ದೇವೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವಿತದಲ್ಲಿ ದೇವರು ಪ್ರತಿ ಕ್ಷಣದಲ್ಲಿ ಮಾಡುವಂತಹ ಪ್ರತಿ ಕಾರ್ಯಗಳನ್ನು ನೀನು ಸ್ಮರಿಸಿ ನಿನ್ನ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸದೇ ಇದ್ದರೆ, ನಿನ್ನ ದೇವರ ಮಹಿಮೆಯನ್ನು ನೀನು ಮೊದಲು ಅನುಭವಿಸದೆ ಹೋದರೆ ನೀನು ವಿಶ್ವಾಸಿ ಎಂದು ಹೇಳಿಕೊಳ್ಳಲು ಹೇಗೆ ಸಾಧ್ಯ? ಹೇಳ್ತಾನೆ ಕೀರ್ತನೆಗಾರ, ಪ್ರಸಿದ್ಧಪಡಿಸುವುದು ಪ್ರಭು ಗಗನವು ನಿನ್ನ ಮಹತ್ವವನ್ನು, ಸಂಕೀರ್ತಿಸುವುದು ಸ್ವರ್ಗೀಯ ಸಭೆ ನಿನ್ನ ಸತ್ಯತೆಯನ್ನು. ಸ್ವರ್ಗೀಯ ಸಭೆಯಾಗಿ ನಾವು ಮಾರ್ಪಾಡಾಗಬೇಕು. ನಾವು ಸ್ವರ್ಗೀಯ ಯಾತ್ರೆಯಲ್ಲಿದ್ದೇವೆ. ಸ್ವರ್ಗೀಯ ಯಾತ್ರೆಯ ಧ್ಯಾನಗಳನ್ನು ಪ್ರತಿದಿನ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ, ರಾತ್ರಿ ನಾವು ಧ್ಯಾನಿಸುತ್ತೇವೆ. ಈ ಸ್ವರ್ಗೀಯ ಯಾತ್ರೆಯ ಪ್ರಾರ್ಥನೆ ಪ್ರತಿಯೊಬ್ಬರನ್ನ ದೇವರಡಿಗೆ ಕರೆದುಕೊಂಡು ಹೋಗುವಂಥದ್ದಾಗಿದೆ, ಖಂಡಿಸುವಂಥದ್ದಾಗಿದೆ, ಪರಿವರ್ತಿಸುವಂಥದ್ದಾಗಿದೆ, ಸಮಾಧಾನವನ್ನು ಕೊಡುವಂಥದ್ದಾಗಿದೆ, ಜ್ಞಾನ ಅರಿವನ್ನು ವಿವೇಚಿಸಿ ತಿಳಿಸುವಂಥದ್ದಾಗಿದೆ. ದೈವ ವಾಕ್ಯದಿಂದ ಒಳಗೊಂಡಿದ್ದೆ. ದೈವ ವಾಕ್ಯದ ಮೂಲಕವಾಗಿ ಈ ಸ್ವರ್ಗೀಯ ಯಾತ್ರೆಯು ನಮ್ಮೆಲ್ಲರಲ್ಲಿ, ಇಡೀ ವಿಶ್ವದಲ್ಲಿ 22 ರಾಷ್ಟ್ರಗಳಲ್ಲಿ ಸಾರಲ್ಪಡುತ್ತಿದೆ. ಕಾರಣ ಇಷ್ಟೇ, ನಾವೆಲ್ಲರೂ ಸ್ವರ್ಗೀಯ ಸಭೆಯಲ್ಲಿ ಒಂದಾಗಬೇಕು. ಸ್ವರ್ಗೀಯ ಸಭೆಯಲ್ಲಿ ಒಂದಾಗಬೇಕು. ನಾನು ದೇವರ ಮಗನು, ದೇವರ ಮಗಳು ಎಂಬುದಾಗಿ ನನಗೆ ನನ್ನ ಹೃದಯದಲ್ಲಿ ಮೊದಲು ಮುದ್ರೆಯನ್ನು ಹೊಂದಬೇಕು. ನನಗೆ ದೈವಾನುಭವವಾಗಬೇಕು. ನನಗೆ ಮೊದಲ ವಿಶ್ವಾಸ ನನ್ನಲ್ಲಿ ಉಂಟಾಗಬೇಕು. ನಾನು ಯಾರಲ್ಲಿ ಎಷ್ಟು ಸಾಕ್ಷಿ ಹೇಳಿದರೆ ಏನು ಪ್ರಯೋಜನ ಇಲ್ಲ. ನಾನು ಸಾಕ್ಷಿಯಾಗಿ ಜೀವಿಸದೆ ಮತ್ತೊಬ್ಬರ ಮುಂದೆ ಸಾಕ್ಷಿ ಹೇಳಿ ಏನು ಪ್ರಯೋಜನ? ನೀನು ಕುಟುಂಬದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಸಾಕ್ಷಿಯಾಗಿ ಜೀವಿಸದೆ ನಿನ್ನ ಮತ್ತೊಬ್ಬರ ಮುಂದೆ ಏನು ಹೊಗಳಿ ಸಾಕ್ಷಿ ಹೇಳಿದರೆ ಏನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ.
ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಕ್ಷಣಾರ್ಥಗಳು ಚಿಂತಿಸು. ನಿನ್ನ ದೇವರಿಗಾಗಿ, ನಿನ್ನ ದೇವರ ನಾಮಸ್ಮರಣೆಗಾಗಿ ನೀನು ಕೊಡುವ ಸಮಯವೆಷ್ಟು? ನಿನ್ನ ದೇವರನ್ನು ಪ್ರೀತಿಸುವಂತಹ ಆ ಪ್ರೀತಿ ಎಷ್ಟರ ಮಟ್ಟಿಗೆ ಸತ್ಯ? ಕೀರ್ತನೆಗಾರ 89ನೇ ಅಧ್ಯಾಯ 5ನೇ ವಚನ, ಪ್ರಸಿದ್ಧಪಡಿಸುವುದು ಪ್ರಭು ಗಗನವು ನಿನ್ನ ಮಹತ್ವವನ್ನು, ಸಂಕೀರ್ತಿಸುವುದು ಸ್ವರ್ಗೀಯ ಸಭೆ ನಿನ್ನ ಸತ್ಯತೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 89ನೇ ಅಧ್ಯಾಯ ವಾಕ್ಯ 5. ಪ್ರಸಿದ್ಧಪಡಿಸುವುದು ಪ್ರಭು ಗಗನವು ನಿನ್ನ ಮಹತ್ವವನ್ನು, ಸಂಕೀರ್ತಿಸುವುದು ಸ್ವರ್ಗೀಯ ಸಭೆ ನಿನ್ನ ಸತ್ಯತೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 89ನೇ ಅಧ್ಯಾಯ ವಾಕ್ಯ 5. ಪ್ರಸಿದ್ಧಪಡಿಸುವುದು ಪ್ರಭು ಗಗನವು ನಿನ್ನ ಮಹತ್ವವನ್ನು, ಸಂಕೀರ್ತಿಸುವುದು ಸ್ವರ್ಗೀಯ ಸಭೆ ನಿನ್ನ ಸತ್ಯತೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 89ನೇ ಅಧ್ಯಾಯ 5ನೇ ವಾಕ್ಯ. ಪ್ರಸಿದ್ಧಪಡಿಸುವುದು ಪ್ರಭು ಗಗನವನ್ನು ನಿನ್ನ ಮಹತ್ವವನ್ನು, ಸಂಕೀರ್ತಿಸುವುದು ಸ್ವರ್ಗೀಯ ಸಭೆಯ ನಿನ್ನ ಸತ್ಯತೆಯನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 89 5ನೇ ವಾಕ್ಯ. ಪ್ರಸಿದ್ಧಪಡಿಸುವುದು ಪ್ರಭು ಗಗನವು ನಿನ್ನ ಮಹತ್ತನ್ನು, ಸಂಕೀರ್ತಿಸುವುದು ಸ್ವರ್ಗೀಯ ಸಭೆ ನಿನ್ನ ಸತ್ಯತೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ, ಮಿಲಿಯಾಂತರ ಬಿಲಿಯಾಂತರ ಸ್ತೋತ್ರ ರಾಜ. ಪ್ರತಿದಿನ ಸ್ವರ್ಗೀಯ ಯಾತ್ರೆಯಲ್ಲಿ ಈ ಸ್ವರ್ಗೀಯ ಸಭೆಯಾಗಿ ಒಂದಾಗಿ ಸೇರಿ ನಿಮ್ಮನ್ನು ಸ್ಮರಿಸುತ್ತಾ, ನಿಮ್ಮನ್ನು ಧ್ಯಾನಿಸುತ್ತಾ, ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ, ನಿಮ್ಮ ವಾಕ್ಯವನ್ನು ಆಲಿಸುತ್ತಾ ನಮ್ಮನ್ನು ಪರಿವರ್ತನೆಗೊಳಿಸಿಕೊಳ್ಳುವಂತಹ ಸ್ವಾಮಿ ಕೃಪೆಯನ್ನು ಕೊಟ್ಟಿದ್ದೀರಿ. ಅದಕ್ಕಾಗಿ ಸ್ತೋತ್ರ ರಾಜ. ಯೇಸುವೇ, ಈ ದಿನದಲ್ಲಿ ನಾವೊಂದು ಸ್ವರ್ಗೀಯ ಸಭೆಯಾಗಿ ಸೇರಿ ಪ್ರಾರ್ಥಿಸುವಂತೆ ಮಾಡಿರಿ ರಾಜ. ಈ ಲೋಕ ಒಂದು ಸ್ವರ್ಗೀಯ ಸಭೆಯಾಗಿ ಪರಿವರ್ತನೆಗೊಳ್ಳುವಂತೆ ಮಾಡಿರಿ ರಾಜ. ನಾಳೆ ದಿನ ಇಹಲೋಕದ ಯಾತ್ರೆಯನ್ನು ಮುಗಿಸಿ ನಿಮ್ಮಲ್ಲಿಗೆ ಬರುವಾಗ ಆ ಸ್ವರ್ಗೀಯ ಸಭೆಯಲ್ಲಿ ನಾವು ಒಂದಾಗುವಂತೆ ಮಾಡಿರಿ ರಾಜ. ಯೇಸುವೇ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳೆಲ್ಲರೂ ಆ ನಿಮ್ಮ ಸ್ವರ್ಗೀಯ ಸಭೆಯಲ್ಲಿ ಒಂದಾಗುವಂತೆ ಮಾಡಿರಿ. ಸ್ವರ್ಗೀಯ ಯಾತ್ರೆಗಾಗಿ ತಮ್ಮನ್ನು ಸಿದ್ಧಪಡಿಸಿಕೊಳ್ಳುವಂತೆ ಮಾಡಿರಿ. ಯೇಸುವೇ, ಕರುಣಿಸಿರಿ ರಾಜ. ಅಪ್ಪ ತಂದೆಯೇ, ಕರುಣಿಸಿರಿ ರಾಜ.
ನಿಮ್ಮ ಅನಂತ ಕೃಪೆಯಿಂದ ತುಂಬಿರಿ ರಾಜ. ಒಬ್ಬೊಬ್ಬ ಮಕ್ಕಳ ನೋವು, ಭಾರ, ವೇದನೆ, ಕಣ್ಣೀರು, ದುಃಖ, ಸಾಲ, ರೋಗಗಳನ್ನು ದೂರ ಮಾಡಿರಿ ರಾಜ. ಅಪ ಅವಮಾನ, ನಿಂದನೆ, ದೂಷಣೆಗಳಿಗೆ ಒಳಗಾಗಿ, ಇಲ್ಲ ಸಲ್ಲದ ಅಪವಾದಗಳಿಗೆ ಒಳಗಾಗಿ ಸ್ವಾಮಿ ನೀತಿ ನಿಮಿತ್ತವಾಗಿ ದಂಡನೆಯನ್ನು ಅನುಭವಿಸುತ್ತಿರುವಂಥ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಒಡೆದು ಹೋದ ಕುಟುಂಬಗಳನ್ನು ಒಂದಾಗಿಸಿರಿ ರಾಜ. ವಿಶ್ವಾಸವಿಲ್ಲದ ಕುಟುಂಬಗಳಲ್ಲಿ ವಿಶ್ವಾಸವನ್ನು ಮೂಡಿಸಿರಿ ರಾಜ. ಅಪ್ಪ, ಕೆಟ್ಟತನದಲ್ಲಿರುವವನು ಕೆಟ್ಟತನವನ್ನು ಬಿಟ್ಟು ಬಿಡಲಿ ರಾಜ. ದುಷ್ಟನು ತನ್ನ ದುಷ್ಟತನವನ್ನು ಬಿಟ್ಟು ಶಿಷ್ಟತನದಲ್ಲಿ ನಡೆಯಲಿ ರಾಜ. ಹೌದು ಸ್ವಾಮಿ, ನಾವು ಪಾಪಿಗಳಾಗಿ ಈ ಲೋಕದಲ್ಲಿ ಜೀವಿಸದೆ ಪರಿಶುದ್ಧರಾಗಿ ಜೀವಿಸಲೇಬೇಕಾದ ಕೃಪೆಯನ್ನು ಕರುಣಿಸಿರಿ ರಾಜ. ಅಪ್ಪ ತಂದೆ, ಈಗೋ ಈ ಮಕ್ಕಳು ನಿಮ್ಮ ಸ್ಮರಣೆಯನ್ನು ಮಾಡುತ್ತಿರುವಾಗ ಸ್ವಾಮಿ, ನಿಮ್ಮ ನಾಮವನ್ನು ಮಹತ್ವಪಡಿಸುತ್ತಿರುವಾಗ ಇವರ ಕುಟುಂಬಗಳ ಆಶೀರ್ವಾದ ಹೊಂದಲಿ, ಇವರು ಉದ್ಧಾರವಾಗಲಿ ಸ್ವಾಮಿ. ಇವರ ಮನಸ್ಸಿನ ಹೋರಾಟಗಳು, ಭಾರಗಳು, ವೇದನೆಗಳು, ದುಃಖಗಳು, ಗಾಯಗಳು ನೀಗಿ ಹೋಗಲಿ ರಾಜ. ಇವರ ಹಸಿವುಗಳು ನೀಗಲಿ ರಾಜ. ಇವರ ರೋಗಗಳು ಸೌಖ್ಯವಾಗಲಿ ರಾಜ. ಇವರ ಕುಟುಂಬದಲ್ಲಿ ಶಾಂತಿ ನೆಲೆಯಾಗಲಿ ರಾಜ. ಇವರು ಪ್ರಾರ್ಥನಾ ಜೀವಿತದಲ್ಲಿ ತಮ್ಮನ್ನ ಸ್ವಾಮಿ ಹೆಚ್ಚಿಸಿಕೊಳ್ಳಲಿ ರಾಜ. ಮನುಷ್ಯನಿಗೆ ಕೊಡುವ ಸ್ಥಾನಕ್ಕಿಂತ ಹೆಚ್ಚಾಗಿ ನಿಮಗೆ ಸ್ಥಾನವನ್ನು ಕೊಡುವಂತೆ ಮಾಡಿರಿ ರಾಜ. ದಿನಪ್ರತಿ ದಿನಂಪ್ರತಿ ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ. ಇವರ ಕುಡಿಯುವ ನೀರು ಆಶೀರ್ವಾದ ಹೊಂದಲಿ. ಇವರು ವಾಸ ಮಾಡುವ ಮನೆ ಶುದ್ಧವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದ ಹೊಂದಲಿ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಿಂದಿರ ಆಶೀರ್ವಾದವನ್ನು ಪಡೆಯಲಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರನ್ನು ಶಪಿಸುವವರು ಸ್ವಾಮಿ, ಇವರನ್ನು ಅವಮಾನಪಡಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಸ್ವರ್ಗೀಯ ಯಾತ್ರೆಯ ಈ ಧ್ಯಾನಗಳಲ್ಲಿ ಪಾಲುಗಾರರಾಗಿ ಎಲ್ಲ ಧ್ಯಾನಗಳನ್ನು ಪರರಿಗೆ ಹಂಚಿಕೊಳ್ಳುವ, ಶೇರ್ ಮಾಡುವಂಥ ಎಲ್ಲ ಮಕ್ಕಳನ್ನು ಹೇರಾಳವಾಗಿ ಆಶೀರ್ವದಿಸಿರಿ. ಏಕೆಂದರೆ ಒಬ್ಬರ ಮೂಲಕವಾಗಿ ಸಾವಿರಾರು ಮಕ್ಕಳು ನಿಮ್ಮ ವಾಕ್ಯವನ್ನು ಕೇಳುವ ಸ್ವಾಮಿ ಸದವಕಾಶವನ್ನು ನೀವು ಕಲ್ಪಿಸಿದ್ದೀರಿ ರಾಜ. ಆದ್ದರಿಂದ ಶೇರ್ ಮಾಡುವಂಥ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ಮಾತ್ರವಲ್ಲ ಸ್ವಾಮಿ, ಇದರ ಬಗ್ಗೆ ಟೀಕೆ ಮಾಡುವಂಥ, ಸ್ವರ್ಗೀಯ ಯಾತ್ರೆಯ ಧ್ಯಾನಗಳ ಬಗ್ಗೆ ಟೀಕೆ ಮಾಡುವಂಥ, ಅಪವಾದಗಳನ್ನು ಮಾತನಾಡುವಂಥ, ದುಷ್ಟತನದ ಕಾರ್ಯಗಳಲ್ಲಿ ಕೆಟ್ಟದನ್ನು ಆಲೋಚಿಸುವಂಥವರನ್ನು ಸಹ ಆಶೀರ್ವದಿಸಿರಿ ಸ್ವಾಮಿ. ಅವರನ್ನು ಪರಿವರ್ತಿಸಿರಿ ಸ್ವಾಮಿ. ಓ ನನ್ನ ಪ್ರಭುವೆ, ಓ ನನ್ನ ಗುರುವೇ, ಸ್ವರ್ಗೀಯ ಯಾತ್ರೆ ಎಲ್ಲ ಅಂಗಾಂಗಗಳನ್ನು, ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ ರಾಜ. ತಲೆಯಿಂದ ಪಾದದವರೆಗೆ ನಿಮ್ಮ ಎಲ್ಲ ಮಕ್ಕಳು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೆನ್. ಆಮೆನ್.